ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬಾಳಂಬೀಡ ಗ್ರಾಮದಲ್ಲಿ ಇಂದು ಆಯೋಜಿಸಲಾಗಿತ್ತು. ಕೃಷಿ ಇಲಾಖೆ, ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಗಳ ನೋಡಲ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು. ಬಳಿಕ ಸ್ವಾವಲಂಬಿ ಜೀವನ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಕಿಸಾನ್ ಯೋಜನೆಯಲ್ಲಿ ಮೋದಿಯವರು ಎರಡು ಸಾವಿರ ರೂಪಾಯಿ ಹಾಕಿದ್ರಿಂದ ವರ್ಷಕ್ಕೆ ಆರು ಸಾವಿರ
ದೂರದರ್ಶನದೊಂದಿಗೆ ಫಲಾನುಭವಿ ರುಸ್ತುಂ ಸಾಬ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಸದುಪಯೋಗ ಪಡಿಸಿಕೊಂಡು ಸ್ವಾವಲಂಬಿಯಾಗಿ ಜೀವನ ನಡೆಸುತ್ತಿರುವುದಾಗಿ ತಿಳಿಸಿದರು.
ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನಾವು ಉಜ್ವಲ್ ಯೋಜನೆ ಬಂದಾಗಿನಿಂದ ಸೌದೆ ತರಲು ಹಗುರವಾಗಿದೆ. ಈಗ ಮಕ್ಕಳಿಗೆ
ಮತ್ತೋರ್ವ ಫಲಾನುಭವಿ ಪ್ರತಿಭಾ, ಉಜ್ವಲ ಯೋಜನೆಯಿಂದ ಮಹಿಳೆಯರಿಗೆ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಮಸ್ಯೆಗಳು ಭಾಳ ಎದುರಿಸ್ತಿದ್ವಿ. ಈಗ ನಮಗೆ ಉಜ್ವಲ ಯೋಜನೆಯಿಂದ ಸಿಲಿಂಡರ್ ಗ್ಯಾಸ್ ಬಂದ್ರಿಂದ ನಮಗೆ ಭಾಳ ಹಗುರಾಗಿದೆ ಅಂತ ಅಂದ್ಕೊಂಡಿದ್ದೀನಿ.
ತಂದಂಥ ಜಲಜೀವನ್ ಮಿಷನ್ನಿಂದ ನಮ್ಮ ನೀರಿನ ಅನುಕೂಲ ಈಗ ಭಾಳಷ್ಟು
ಸ್ಥಳೀಯರಾದ ಮೋಹನ್ ಗೌಡ ಪಾಟೀಲ್, ಕೇಂದ್ರ ಸರ್ಕಾರದ ಉಚಿತ ಆರೋಗ್ಯ ಸೇವೆ ಸೇರಿ ಹಲವು ಯೋಜನೆಗಳಿಂದ ಬಹಳ ಅನುಕೂಲವಾಗಿದೆ ಎಂದು ಸಂತಸಪಟ್ಟರು.
ನೀರಿನ ಅಡಚಣೆ ಕಮ್ಮಿ ಆಗೈತಿ. ಅದರಿಂದ ಶ್ರೀಯುತ narendra modi ಅವರಿಗೆ.